ನೀವು ಆಂಧ್ರ ಮತ್ತು ತಮಿಳುನಾಡಿಗೆ ಹೋದ್ರೆ ಅಲ್ಲಿ ಏಕರೂಪ ದರ ಜಾರಿಯಾಗಿದೆ. ನಮ್ಮಲ್ಲಿ ಜಾರಿ ಆಗಬೇಕು ಅನ್ನೋ ಆದೇಶ ಇದೆ, ಆದರೆ ಅದು ಕಾರ್ಯರೂಪಕ್ಕೆ ಯಾಕೆ ಬಂದಿಲ್ಲ? ಯಾಕಂದ್ರೆ ಇಚ್ಛಾಶಕ್ತಿ ಇಲ್ಲ, ರಾಜಕೀಯ ಇಚ್ಛಾಶಕ್ತಿನೂ ಇಲ್ಲ, ಸಿನಿಮಾ ಮಂದಿಯ ಇಚ್ಛಾಶಕ್ತಿನೂ ಇಲ್ಲ ಅನ್ನೋದು ಒಂದು ಆರೋಪ ಕೇಳಿ ಬರ್ತಾ ಇದೆ. ಆದಷ್ಟು ಬೇಗ ಇದು ಕ್ಲಿಯರ್ ಆದ್ರೆ ಪ್ರೇಕ್ಷಕರು ಕೂಡ ಖುಷಿ ಪಡ್ತಾರೆ, ಸಂಭ್ರಮದಿಂದ ಖುಷಿಯಿಂದ ಸಿನಿಮಾ ನೋಡ್ತಾರೆ. ಮುಂದಿನ ಸುದ್ದಿ, ಅಬ್ಬೆ ನಾಯಕರು ಕಟ್ಟಿಸಿದ್ದ ಐತಿಹಾಸಿಕ ಕೆರೆಯನ್ನ ಕೆಲ ರಾಜಕೀಯ ಪ್ರಭಾವಿಗಳು ಒತ್ತುವರಿ ಮಾಡಿದ್ದಾರೆ. ಹೀಗಾಗಿ ಕೆರೆ ವಿನಾಶದ ಅಂಚಿನಲ್ಲಿದ್ದು ಕೆರೆ ಉಳಿಸಿಕೊಡಿ ಅಂತ ಗ್ರಾಮಸ್ಥರು ಆಗ್ರಹಿಸ್ತಾ ಇದ್ದಾರೆ. ಏನಾಗಿದೆ ಅಲ್ಲಿ ನೋಡ್ಕೊಂಡ್ ಬನ್ನಿ.
ಕೆರೆಯ ಒಂದು ಭಾಗವನ್ನೇ ನುಂಗಿದ ಭೂಗಳ್ಳರು, ಒತ್ತುವರಿ ಜಾಗದಲ್ಲಿ ಅಡಿಕೆ ತೆಂಗು ಬೆಳೆದ ಪ್ರಭಾವಿಗಳು. ಕೆರೆಗೆ ಹರಿಯುವ ನೀರು ಬಂದ್, ಗ್ರಾಮಸ್ಥರಿಗೆ ಸಂಕಷ್ಟ. ಅದೊಂದು ಐತಿಹಾಸಿಕ ಕೆರೆ, ಹತ್ತಾರು ಗ್ರಾಮಗಳಿಗೆ ದಾಹ ನೀಗಿಸುವ ಜೀವನಾಡಿ. ದೂರದೃಷ್ಟಿ ಇಟ್ಟುಕೊಂಡಿದ್ದ ಅಬ್ಬೆನಾಯಕ ಅರಸರು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆಯ ಶಿವಗಂಗಾ ಗ್ರಾಮದಲ್ಲಿ ಬೃಹತ್ ಕೆರೆ ನಿರ್ಮಿಸಿದ್ರು. 1702 ಎಕರೆ ವಿಸ್ತೀರ್ಣದಲ್ಲಿದ್ದ ಕೆರೆಯ ಮೇಲೆ ಭೂಗಳ್ಳರ ವಕ್ರ ದೃಷ್ಟಿ ಬಿದ್ದಿದೆ. ಕೆರೆಯ ಒಂದು ಭಾಗವನ್ನೇ ಒತ್ತುವರಿ ಮಾಡಿಕೊಂಡಿದ್ದು ಅಡಿಕೆ ಹಾಗೂ ತೆಂಗಿನ ತೋಟ ನಿರ್ಮಿಸಿದ್ದಾರೆ. ಇದರಿಂದ ಕೆರೆಗೆ ಹರಿದು ಬರುವ ನೀರು ಬಂದ್ ಆಗಿದೆ. ಇದೀಗ ಕೆರೆಯ ನೀರನ್ನೇ ನಂಬಿದ್ದ ರೈತರ ಸ್ಥಿತಿ ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ.
ತೋಟಕ್ಕೋಸ್ಕರ ಬಹಳ ರೈತರು ಬಹಳ ನೊಂದೋಗಿದ್ದಾರೆ. ಎಷ್ಟೋ ಎಕರೆ ಒಣಗೋದು ಪಾಪ. ಬಡವ್ರ ಬಗ್ಗೆ ಪಾಪ ಕೈ ಕಟ್ಕೊಂಡು ಕುತ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಯಾರು ಪ್ರಭಾವಿಗಳಿಗೆ ಹೇಳಕ್ ಆಗ್ತಿಲ್ಲ. ಇದನ್ನ ಸಾಲ ಮಾಡ್ಕೊಂಡು ಮಾಡಿರೋರು ಅವರೆಲ್ಲ ಕತೆ ಕೇಳೋರು ಯಾರು? ಎಂಪಿಗಳು ಎಲ್ಲ ಸೇರ್ಕೊಂಡು ಇದೊಂದು ಮನವಿ ಮಾಡ್ಕೊಳ್ಳೋದು ಏನಂತಂದ್ರೆ, ಸುತ್ತ ಒತ್ತುವರಿ ಜಾಗನಲ್ಲಿ ದಯಮಾಡಿ ಬಿಡಿಸ್ಕೊಡ್ಬೇಕಂತ ಹೇಳಿ ನಮ್ಮ ಗ್ರಾಮಸ್ಥರ ಪರವಾಗಿ ಕೇಳ್ತಾ ಇದ್ದೀನಿ.
ಐತಿಹಾಸಿಕ ಕೆರೆ ಒತ್ತುವರಿ ಮಾಡಿದ ಪ್ರಭಾವಿಗಳಿಗೆ ಶಾಸಕರ ಕೃಪಾ ಕಟಾಕ್ಷವಿದೆ ಅನ್ನೋದು ಗ್ರಾಮಸ್ಥರ ಆರೋಪ. ಅಷ್ಟೇ ಅಲ್ಲ, ಪ್ರಭಾವಿಗಳು ರುದ್ರಭೂಮಿಯನ್ನು ಬಿಡದೆ ಆವರಿಸಿಕೊಂಡಿದ್ದಾರೆ. ಕೂಡಲೇ ಒತ್ತುವರಿ ತೆರವುಗೊಳಿಸಿ ಗ್ರಾಮಸ್ಥರಿಗೆ ಅನುಕೂಲ ಕಲ್ಪಿಸಬೇಕು ಅಂತ ಆಗ್ರಹಿಸಿದ್ದಾರೆ.
ಕೆರೆ ಅಚ್ಚುಕಟ್ಟು ಜೊತೆಯಲ್ಲಿ ರುದ್ರಭೂಮಿ ಅಂತೀವಿ, ಇನ್ನು ಸ್ಮಶಾನ ಅಂತೀವಿ, ಅದು ಒತ್ತುವರಿ ಆಗಿದೆ. ಇದನ್ನು ತೆರವು ಮಾಡಬೇಕು. ಭಾಳಷ್ಟು ಬೇಗ ಮಾಡಿದರೆ ಭಾಳ ಅನುಕೂಲ. ಯಾಕೆಂತಂದರೆ ಸುತ್ತಮುತ್ತಲ ಹಳ್ಳಿಯವರೆಲ್ಲ ನೀರಿಲ್ಲಿದ್ದಕ್ಕೆ ಶಿವಗಂಗದಲ್ಲೋ ಪಕ್ಕದ ಹಳ್ಳಿಯಲ್ಲೋ ನೀರುಗಳನ್ನು ತುಂಬ್ಕೊಂಡು ಹೋದರು. ಆ ತೊಂದರೆ ನಮಗೆ ಬರಬಾರ್ದು ಮುಂದೆ. ಯಾಕೆಂದರೆ ಆ ತೋಟಗಳು ಈಗ ನಾವೆಲ್ಲ ನಂಬ್ಕೊಂಡು ಜೀವನ ಮಾಡ್ತಾ ಇರೋದು ಅದೇನೆ, ನಮ್ಗೆ ಇನ್ನೇನು ಬೇರೆ ಇದಿಲ್ಲ.
ಜನರ ಬವಣೆ ನೀಗಿಸ್ತಿದ್ದ ಕೆರೆ ಒತ್ತುವರಿಯಿಂದಾಗಿ ವಿನಾಶದ ಅಂಚಿನಲ್ಲಿದೆ.
ಹೊಳಲ್ಕೆರೆ ತಾಲೂಕಿನಲ್ಲಿ ಶಿವಗಂಗಾ ಕೆರೆ ಸುತ್ತಮುತ್ತಲಿನ ಹತ್ತೂರಿಗೆ ಒಂದು ದೊಡ್ಡ ಕೆರೆಯಾಗಿದೆ. ಈಗ ಆ ಕೆರೆಯಲ್ಲಿ ಒತ್ತುವರಿಯ ಆರೋಪ ಕೇಳಿ ಬಂದಿರತಕ್ಕಂಥದ್ದು. ಪ್ರಭಾವಿಗಳ ಪ್ರಭಾವದಿಂದಾಗಿ ನೂರಾರು ಎಕರೆ ಕೆರೆ ಒತ್ತುವರಿಯಾಗಿದೆ. ಕೆರೆಯನ್ನ ಉಳಿಸಿಕೊಡಿ ಅಂತಕ್ಕಂಥದ್ದು ಶಿವಗಂಗಾ ಗ್ರಾಮಸ್ಥರ ಒತ್ತಾಯವಾಗಿದೆ. ಇನ್ನಾದ್ರೂ ಕೂಡ ಅಧಿಕಾರಿಗಳು ಶಿವಗಂಗಾ ಕೆರೆ ಉಳಿಸ್ಕೊಡ್ಬೇಕು ಅಂತಕ್ಕಂಥದ್ದು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಕಳಕಳಿಯಾಗಿದೆ. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸ್ ಜೊತೆ ಕಿರಣ್ ಎಲ್ ತೊಡರ್ನಾಳ್, Asianet Suvarna News, Chitradurga.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.